ಸೈಡಿಂದ ನೋಡಿ ಈ ಥರ ಕಾಣಿಸುತ್ತೆ. ಸೊ ಪಕ್ಕಾ ಆಫ್ ರೋಡ್ ಬೂಟ್ಸ್ ಇದು. ಅಪ್ಪ, ಇನ್ನು ಟಿವಿ ಎಲ್ಲ ನೋಡ್ಕೊಂಬರ್ತೀಯ ರೈಡ್ಗೆಲ್ಲಿ.
ಒಳ್ಳೊಳ್ಳೆ ಫಿಲಮ್ ಹಾಕೊಂಡ್ಬಿಡ್ತೀನಿ.
ಫಿಲಮ, ನೀಲಿ ಚಿತ್ರಗಳ, ನೀಲಿ ನೀಲಿ ಕ್ಯಾಬಿನ್,
ಇವಾಗ ಇದು ಮಾಡಿಸ್ತೀನಿ, ಇವಾಗ ಇದು ಮಾಡಿಸ್ತೀರೋ ಕ್ಯಾಬಿನ್ ಕ್ಯಾಬಿನ್ ಮಾಡಿಸ್ಕೊಡ್ತೀನಿ, ಕ್ಯಾಬಿನ್ ಮಾಡಿಸ್ಕೊಡ್ತೀನಿ, ಒಳಗಡೆ ಯಾರು ಕಾಣಿಸ್ಬಾರ್ದು.
ನೀಲಿ ಚಿತ್ರಗಳು. ಸೂಪರ್, ಕಂಗ್ರಾಚುಲೇಷನ್ಸ್ ಬ್ರದರ್. ಏನ್ ಖರ್ಚು ಮೇಲೆ ಖರ್ಚು ಮಾಡ್ತಾವ ನೀವು. ನಮ್ ಗ್ರೂಪಲ್ಲಿ ಸಖತ್ತು ಒಂದ್ ಲಕ್ಷ ಖರ್ಚಾಗಿದೆ ಈ ಸತಿ. ಸೂಪರ್ ಅಲ್ಲೇ. ಏಳು ಲಕ್ಷ ರೂಪಾಯಿ ಅಂತ ಇದ್ರ ಪ್ರೈಸು. ಏನ್ ಹೇಳಿದು ಯಪ್ಪ. ಟೆಂಟ್ ರೋಡ್ ಐಡ್ ಹಾಕ್ತಾವ. ಏಯ್ ಬಾರ ಇಲ್ಲಿ. ಏ ಆರಾಮ್ಸೆ ಆರಾಮ, ಬೀಳ್ತೀಯ ಬೀಳ್ತೀಯಾ. ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನೋಡಿ ಓಣಿನ ಎತ್ಕೊಂಡು ಫ್ಯೂಯಲ್ ಎಲ್ಲ ಫುಲ್ ಮಾಡಿಸಿ, ಯಾಕೆಂದರೆ ನಾಳೆ ರೈಡ್ ಇದೆ ಅಲ್ವಾ, ಸೊ ಆದ್ದರಿಂದ ಸೊ ಟೈರ್ ಚೇಂಜ್ ಮಾಡ್ಸೋಕ್ಕೆ ತೊಗೊಂಬಂದಿದ್ದೀನಿ ನಮ್ಮ ಹೊಸಕರಳ್ಳಿಗೆ. ಚೇಂಜ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ತಿರ್ಗಾ ಎಸ್ ಟಿ ಆರ್ ಸಿಗೆ ಬೇರೆ ಹೋಗ್ಬೇಕು. ಟೈರ್ ಇವಾಗ ಹಾಕ್ಸೋಣ ನೋಡೋಣ. ಅವ್ರಿಗೆ ಹಾಕಕ್ಕೆ ಬರಲ್ಲ ಅಂತವ್ರೆ, ಬಟ್ ಆದರೂ ನಾನು ಹಾಕಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಓಕೆ, ಟೈರ್ ಎಲ್ಲ ಹಾಕ್ಸಾಯ್ತು. ಸೊ ಹಳೆ ಟ್ಯೂಬ್ನ ಎತ್ಕೊಂಡಿದ್ದೀನಿ. ಸೊ ಟಕ್ಕಂತ ಫಸ್ಟು ಆಗಲ್ಲ ಅಂದರು, ಆಮೇಲೆ ಪಟ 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 ಅಂತ ಮಾಡಾಕ್ಬಿಟ್ರು ಎರಡು ಸೆಕೆಂಡ್ಗೆ. ಆಗಲ್ಲ ಸರ್, ಗೊತ್ತಾಗಲ್ಲ ಸರ್, ಆಗಲ್ಲ, ನೀವೇ ಮಾಡ್ಕೋಬೇಕು ಹಂಗೆ ಅಂದರು. ಸರಿ ಮಾಡ್ಕೊಟ್ರು. ಎಲ್ಲಿ ಅಂತ ಹೇಳಿದ್ರೆ ಇದು ನೋಡ್ಬೋದು ಎಚ್ ಪಿ ಪೆಟ್ರೋಲ್ ಬಂಕು, ಇಲ್ಲಿ ಗುಪ್ತಾ ಕಾಲೇಜ್ ಇದೆ, ಯಶ್ ಅವ್ರ ಹಳೆ ಮನೆ ಜ್ಞಾಪಕ ಇಟ್ಕೊಳ್ಳಿ, ಹೊಸಕೆರೆಹಳ್ಳಿ ಮೇನ್ ರೋಡು. ಇದು ಲಿಟಲ್ ಫ್ಲವರ್ ಸ್ಕೂಲ್ ಇದೆ ಆಪೋಸಿಟ್ ಅಲ್ಲಿ ಚಿಕ್ಕಂಗಡಿ. ಅವತ್ತೊಂದು ದಿವಸ ನೈಟು ಬಂದು ಮಾಡಿದ್ದೆ ಇಲ್ಲಿ ವಿಡಿಯೋರಿಗೆ, ಇವ್ರು ಹೇಳಿದ್ರು, ಆದ್ರೂ ಇಲ್ಲ ಇಲ್ಲ ಗೊತ್ತಿಲ್ಲ ಅಂದ್ರು, ಮಾಡ್ಕೊಟ್ರು. ಹಾ ಹಾಕ್ತೀನಿ ಹಿಂಗನ್ನಿ. ಹಾ ಸೂಪರ್. ನಿಮ್ಮ ಹೆಸರು? ಸಬೀರ್. ನಂಬರ್ ಏನು ಟ್ವೆಂಟಿ ಫೋರ್ ಅವರ್ಸ್ ತಾನೇ ಇದು? ನಂಬರ್ ಹೇಳಿ, ನಂಬರು ಯಾವುದು ಅದಾ ನೋಡಿ. ಆ ಕಾನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಎನಿ ಟೈಮ್ ಇಲ್ಲಿ ಅಕ್ಕಪಕ್ಕ ಇದ್ರೆ ಬಂದು ಮಾಡಿಸ್ಕೊಂಡು ಹೋಗ್ಬೋದಪ್ಪ ನಿಮಗೆ. Twenty four hours. Super, okay, thank you. ಊರಿಗೆ ಹೊಸ ಟೈರ್ ಹಾಕ್ಸಾಯ್ತು. ಹೊಸ ಟೈರ್ ಹಾಕ್ಸಿ ಮನೆಗೆ ತಗೊಂಬಂದು ನಿಲ್ಲಿಸಿ ಫ್ಯೂಯಲ್ ಎಲ್ಲ ಫಿಲ್ ಮಾಡಿಸಿ. ಸೊ ಇವಾಗ ಎಸ್ ಟಿ ಆರ್ ಸಿ ಮಾಡಿಸ್ಬೋಗ್ತಾ ಇದೀನಿ. ಸೊ ಆಲ್ರೆಡಿ ಗಿರಿ ಅಲ್ಲಿ ಇದ್ದಾನಂತೆ, ಹೋಗ್ಬೇಕು, ಟೈಮ್ ಆಗೋಯ್ತು. ಏನು ಮಾಡಿ ಹೇಳಿ, ಇನ್ನು ಬೇಜಾನ್ ಪರ್ಚೇಸ್ ಈಗಿದೆ. ಇವತ್ತು ಏನೇನಾಗುತ್ತೋ ಅದೇವ್ರಿಗೆ ಗೊತ್ತು. Let's go, bye bye ಉನಿ. S T R ಸಿಗೆ ಬಂದು ನೋಡಿ, ಅಣ್ಣ ಆಲ್ರೆಡಿ ಟ್ಯಾಬ್ಲೆಟು, ಆ್ಯಪಲ್ದು ಟ್ಯಾಬ್ಲೆಟ್ ಹಾಕ್ಸ್ಕೊಂಡಿದ್ದಾನೆ. ನೋಡಿ ಪ್ರತೀಕ್ ಅವ್ರು ಇದ್ದಾರೆ. ಆಯ್ ಪ್ರತೀಕ್, ಸಮಾಚಾರ ಏನು? ಕೈ ಕೊಡ್ಬೇಕಲ್ಲ ನಮ್ಮ ಪ್ರೇಕ್ಷಕರಿಗೆ, ವೀಕ್ಷಕ. ಇದೇನಿದು ಟೈರ್ ಪ್ರೆಷರಾ? ಏನಪ್ಪ, ಇನ್ನು ಟಿ ವಿ ಎಲ್ಲ ನೋಡ್ಕೊಂಬರ್ತೀಯ ರೈಡ್ಗೆಲ್ಲಿ.
ಒಳ್ಳೊಳ್ಳೆ ಫಿಲಮ್ ಹಾಕೊಂಡ್ಬಿಡ್ತೀನಿ.
ಫಿಲಮ, ನೀಲಿ ಚಿತ್ರಗಳ, ನೀಲಿ ನೀಲಿ ಕ್ಯಾಬಿನ್,
ಇವಾಗ ಇದು ಮಾಡಿಸ್ತೀನಿ, ಇವಾಗ ಇದು ಮಾಡಿಸ್ತೀರೋ ಕ್ಯಾಬಿನ್ ಕ್ಯಾಬಿನ್ ಮಾಡಿಸ್ಕೊಡ್ತೀನಿ, ಕ್ಯಾಬಿನ್ ಮಾಡಿಸ್ಕೊಡ್ತೀನಿ, ಒಳಗಡೆ ಯಾರು ಕಾಣಿಸ್ಬಾರ್ದು.
ನೀಲಿ ಚಿತ್ರಗಳು.
ಅವ್ನಿಗೆ ಅದು ಏನಂದ್ರೆ ಅಂತಾನೆ ಗೊತ್ತಿಲ್ಲ.
ಅಯ್ಯೋ ಪಾಪ, ಎಷ್ಟು ವರ್ಷ ನಿಮ್ಗೆ ವಯಸ್ಸು? ನೀವು ಎಕ್ಸ್ ಎಕ್ಸ್ಪೀರಿಯನ್ಸು ಎಕ್ಸ್ ನೋಡ್ದಾ ಅದು ನೋಡಕ್ಕೆ.
ವಯಸ್ಸು ವಯಸ್ಸು ಇಟ್ಕೊಂಡು ಏನ್ ಮಾಡ್ತೀಯ? ಅದನ್ನ ನೋಡಕ್ಕೆ ವಯಸ್ಸೇನು ಬೇಕಾಗಿತ್ತು. ನಾನು ನೋಡು ಇಲ್ಲ, ನಾನು ನೋಡು ಇಲ್ಲ.
ಅದನ್ನ ಮಾಡು ಇಲ್ಲ
ಅದನ್ನ ಮಾಡು ಇಲ್ವಂತೆ.
ಮಾಡಿ ಹಾಂ ಮಾಡಿಲ್ವಾ?
ಏನು ಇಲ್ಲ, ನಮ್ಗೇನು ಗೊತ್ತಿಲ್ಲ.
ಏನೋ ಗೊತ್ತಿಲ್ಲಪ್ಪ. ನೋಡಿ ಇದಾಕ್ಸಿದ್ದಾನೆ, ಏನಿದು ಉಲ್ಟಾ ಹಾಕ್ಬಿಟ್ಟಿದೆ.
ನ್ಯಾವಿಗೇಷನ್ System
Navigation system, camera, T P M S ಎಲ್ಲ ಒಂದರಲ್ಲೇ.
ಎಲ್ಲ ಇರ್ತವೆ.
ಇನ್ನು ಫುಲ್ಲು ಇದರಲ್ಲೇನೆ ಫುಲ್ಲು.
ಅರ್ಧ ಮನೆ ಎಲ್ಲ ಇಲ್ಲೇ.
ಇನ್ನು
ಮಿರರ್ ಇಲ್ವಲ್ಲ, ಅದಕ್ಕೆ ಎರಡು ಫ್ರಂಟ್ ಕ್ಯಾಮ್ರಾ ಹಾಕ್ಸ್ಕೊಂಡು ಹಿಂದೆನೂ ಐತೆ ಕ್ಯಾಮ್ರಾ.
ಹಿಂದೆ ಇಲ್ಲಿದೆ ಕ್ಯಾಮ್ರಾ, ಚೆನ್ನಾಗಿದೆ. ಎಷ್ಟಿದು ಪ್ರೈಸು? ಹನ್ನೆರಡು, ಹದಿನಾಲ್ಕು, ಹದಿನೆಂಟು.
ಹದಿನೆಂಟು ಸಾವಿರ ಇದೆ, ಹದಿನೆಂಟು ಸಾವಿರ ಇದೆ.
Brand brand L V C.
ಹಾಂ, L B C
ಇಬ್ರನ್ನ income tax ಹಿಡ್ಕೊಂಡ್ಬಿಡ್ತಾರೆ.
ಇಲ್ಲ ಕ್ರೆಡಿಟ್ ಕಾರ್ಡ್ ಅಲ್ವಾ? ಖಾಲಿ ಆಗೋರ್ಗು ಖಾಲಿ ಆಗೋವರೆಗೂ ಯೂಸ್ತಾನೆ ಅವನೇ.
ಗುರು, ನಾವು ಅದಕ್ಕೇನೆ ಈ ತರ ಮಾಡ್ತಾರೆ ಅಂದ್ಬಿಟ್ಟು ನಾವು ಈ ತರ ಬಚ್ಚ ಆಡೋಕೆ ಕ್ರೆಡಿಟ್ ಕಾರ್ಡ್ ಇಟ್ಕೊಂಡಿದ್ದೀವಿ. ಇದೆಲ್ಲ ಕ್ರೆಡಿಟ್ ಕಾರ್ಡ್ ಸಾಲ ಮಾಡಿ ಓಡೋಗ್ಬಿಡೋದು ಅಷ್ಟೇ.
ಎಷ್ಟು ಕ್ರೆಡಿಟ್ ಕಾರ್ಡ್ ಇಕ್ಕೊಂಡು
ಯಾರು ಕೇಳ್ತಾರೆ ಅಂತ ಇವರು ಇಲ್ಲೇ ಮನೆಯಲ್ಲೇ ಓಡೋಗಿದ್ರೆ ಏನು ಕೇಳ್ತಾರೆ ನಮ್ಮಂಥವ್ರಿಗೆ? ಯಾರು ನಾನೇನು ಗುರು ಸಿಸ್ಟಮ್ ಹಾಕ್ಸ್ಕೊಂತೀನಿ ಗುರು.
ಅವ್ರು ಹೋಗಿ ಯು ಕೆಲ್ ಸೆಟ್ಲ್ ಆಗೋವ್ರೆ, ನೀನ್ ಬಿಡ್ದಿ ಸೆಟ್ಲ್ ಆದ್ರೆ ಬಂದು ಹಿಡ್ಕೋತಾರೆ ಲಂಡನ್ಗ.
ನಾನು ನಾನು ಹೋಗ್ತೀನಿ, ಗಾಡಿ ಎತ್ಕೊಂಡು ಹೋಗ್ತೀನಿ ಲಂಡನ್ಗೀಗ.
ಏನು ಐತೆ ಗೊತ್ತಿಲ್ಲ ಗುರು, ಎಲ್ಲ ಹಾಕ್ಸ್ಕೊಂತವ್ರು ಹೋದ್ರು ಹೋಗ್ಬೋದು. ಓ ಇಲ್ಲೊಂದು ಬಟನ್ ಬೇರೆ ಕೊಟ್ಟವ್ರೆ, ಬಟನ್ ಬೇರೆ ಕೊಟ್ಟವ್ರೆ ಇಲ್ಲಿ.
ಎಲ್ಲ ಹಾಕ್ಸ್ಕೊಂಡು ಇಲ್ಲೇ ಕಂಟ್ರೋಲ್ ಮಾಡ್ಬೇಕು.
ಟಿವಿ ರಿಮೋಟ್ ಇದ್ದಿಲ್ವಾ?
ಏ ಇದೇನೇ ಇದು ಹಿಂಗ್ ಕಾಣಿಸ್ತೈತೆ?
ಏ ಅಲ್ಲಿ ನಿಂತಿರೋದಲ್ಲಿ
ಕ್ಯಾಮ್ರಾ ಅವನ ಓ ನಿಂತೆ ಇದ್ರು
ನಿಂತಿರೋದ ನಾನು
ಅವ್ರಿಗೆಲ್ಲ ಕಾಣಿಸ್ತೆ.
ಜಾಲಿಲಿ. ಓ ಮೈ ಗಾಡ್. ಓಕೆ, ಸುಮಾರು ದಿನಗಳ ನಂತರ S T R G master ಬಂದಿರೋದು. ಸೂಪರ್. ಹೊಸ ಲೈಟ್ಸ್ ಮಾಡಿದಾರಂತೆ ಎಸ್ ಟಿ ಆರ್ ಜಿ ಅವ್ರದ್ದೇ ಓನು. ಸೊ ಇದ್ರದ್ದು ಫೀಚರ್ಸ್ ನೋಡಿ ಇವಾಗ ತೋರಿಸ್ತಾರೆ. ಫ್ಲಾಶಿಂಗು, ವೈಟು, ಎಲ್ಲೋ ಎಲ್ಲ ಒಂದರಲ್ಲೇ. ನೆಕ್ಸ್ಟು ಫುಲ್ ಲೈಟು. ಇನ್ನೇನಿದೆ?
ಅದು ಗಾಡಿ ರನ್ನಿಂಗ್ ಅಲ್ಲಿ ಇದ್ದಾಗ ಬರುತ್ತಲ್ಲ ಲೆಫ್ಟ್ ರೈಟ್.
ಇದೇ ಇದೇ ಕಾರ್ನರ್ ಕಾರ್ನರಿಗೆ ಬರೋದು.
ಕಾರ್ನರ್ಗೆ ಬರೋದು ಅದೇನಾ?
ಬಟ್ ಆಟೋಮೆಟಿಕ್
ಸೊ ಹ್ಯಾಂಡಲ್ ಬಾರ್ ಲೆಫ್ಟಿಗೆ ತಿರುಗಿಸಿದ್ರೆ, ರೈಟಿಗೆ ತಿರುಗಿಸಿದ್ರೆ ರೈಟಿಗೆ ಫುಲ್ ಕಾರ್ನರ್ಗೆ ಹೊಡಿಯುತ್ತೆ,
ಇಲ್ಲಿ ಹಿಂಗೆ ಬೆಂಡ್ ಆದಾಗ ಆಟೋಮೆಟಿಕ್ ಆನ್ ಇಟ್ಟಿದ್ದಾಗ ಆಟೋಮೆಟಿಕ್ ಆ ಕಡೆ ಲೈಟಿಂಗ್.
ರೈಟಿಗೆ ಹೋಗುತ್ತೆ. ಓ ಕಾರಲ್ಲೆಲ್ಲ ಬಂದಂಗೆ, ಕಾರಲ್ಲಿ ಆಪ್ಷನ್ ಇದೆಯಲ್ಲ ಆ ಥರ.
ಹಾ, ಕಾರಲ್ಲಿ ಕಾರಲ್ಲಿ ಇದೆಯಲ್ಲ ಅದೇ ಟೆಸ್ಟಿಂಗ್ ಇದೆ.
ಇನ್ನು ಟೆಸ್ಟಿಂಗಲ್ಲಿದೆ. ಏನು ಪ್ರೈಸ್ ಇದು ಬಂದರೆ?
ಟ್ವೆಂಟಿ ಏಟ್ ತೌಸಂಡ್ ಇದೆ.
Twenty eight thousand. ಏನು ಎಸ್ ಟಿ ಆರ್ ಸಿ ಬ್ರ್ಯಾಂಡಾ? ಇಪ್ಪತ್ತೆಂಟು ಸಾವಿರ ಅಂತೆ.
ಸೇಮ್ ಏಲಿಯನ್ ರೈಡರ್ ಬ್ರ್ಯಾಂಡೇ,
ಓ ಏಲಿಯನ್ ರೈಡ್ರಾ ಇದು?
ಅವ್ರದ್ದೇ ಬ್ರ್ಯಾಂಡು.
ಓ ನಾನು ಏಲಿಯನ್ ವೇರ್ ಅನ್ಕೊಂಬಿಟ್ಟೆ, ಕಂಪ್ಯೂಟರ್ ಇದೆಯಲ್ಲ ಆ ಬ್ರ್ಯಾಂಡ್ ಅನ್ಕೊಂಬಿಟ್ಟೆ. ಏಲಿಯನ್ ರೈಡರ್ ಇಪ್ಪತ್ತೆಂಟು ಸಾವಿರ ಅಂತೆ. ಏನು ಎಷ್ಟು watts?
ಇದು forty watt, But brightness ಚೆನ್ನಾಗಿದೆ.
Forty watt. ಬ್ರೈಟ್ನೆಸ್ ಚೆನ್ನಾಗಿದೆ. ಪ್ರೊಜೆಕ್ಟ್ರು ಹಾಂ
ಆದ್ರೆ ಇದು ಪ್ರೊಜೆಕ್ಟರ್ ಲೈಟು ನಿಮಗೆ ಸ್ಪ್ರೆಡ್ ಕಡಿಮೆ, ಸ್ಪಾಟ್ ಜಾಸ್ತಿ.
ಸ್ಪಾಟ್ ಜಾಸ್ತಿ. ಇನ್ನೊಂದು ಆ್ಯಕ್ಚು ಈ ಥರ ಸ್ವಿಚ್ ಬರುತ್ತೆ ಇಲ್ಲಿ, ಆಟೋಮೆಟಿಕ್ ಅಂತ ಕೊಟ್ಟಿದ ತಕ್ಷಣ ತಗೊಂಡಿದೆ.
ಈ ಆಟೋಮೆಟಿಕ್ ಇಟ್ರೇನೆ ಕತ್ಲಾದಾಗ ಆಟೋಮೆಟಿಕ್ ಲೈಟ್ ಆನ್ ಆಗುತ್ತೆ.
ಹಾಂ ಬಂತು ಇವಾಗ ಅಲ್ಲಿ ನೋಡಿ, ಆಟೋಮೆಟಿಕ್ ಕೊಟ್ಟೆ, ಇವಾಗ ಆನ್ ಆಗುತ್ತೆ ನೋಡಿ.
ಹಾ,
ಆನ್ ಆಗೋ ಆನ್ ಆಯ್ತಲ್ಲ ಆವಾಗಲೇ.
ಇದು ಲೈಟ್ ಇದು ಲೈಟ್ ಆನ್ ಆಫಿಗೆ ವೈಟು ಎಲ್ಲೋ ಎರಡು ಬರುತ್ತೆ.
ಓಕೆ ಓಕೆ ನಾ ಇಲ್ಲ ನಾನು ಓಕೆ ಇದು ಇದು ಫ್ಲ್ಯಾಶಿಂಗು.
ಇದು ಫ್ಲಾಶಿಂಗು. ಇದು ಆಟೋಮೆಟಿಕ್ ಆನ್ ಇಟ್ರೆ ಆಟೋಮೆಟಿಕ್ ನೀವು ಟನಲ್ ಎಲ್ಲ ಹೋಗೋದಿಗೆ ಕತ್ಲಾಗತ್ತಲ್ಲ, ಅದಾಗದೇ ಆನ್ ಆಗುತ್ತೆ.
ಹಾಂ ಅದಾಗದೇ ಆನ್ ಆಗುತ್ತೆ,
ಮತ್ತೆ ಬೆಳಕಿಗೆ ಬಂದ ತಕ್ಷಣ ಅದಾಗದೇ ಆಫ್ ಆಗುತ್ತೆ.
ಅದೇ ಆಗದೆ ಆಫ್ ಆಗುತ್ತೆ. ವಾ ಸೂಪರ್ ಗುರು.
ಓಕೆ, ಬಂದ್ವಿ. ಬಂದ್ಬಿಟ್ಟು ಎಮ್ ಎಕ್ಸ್ದು ನೋಡಿ, ಅಂದರೆ ಆಫ್ ರೋಡ್ ಸೂಟ್ ತೊಗೊಂಡಿದ್ದೀವಿ ಎರಡು. ಏನೋ ಅವನು ಬೀಳಿಸ್ಬಿಟ್ಟು ನಾನು ಅಂಗಡಿನ. ನೋಡಿ, ಇದೆರಡು ತೊಗೊಂಡಿದ್ದೀವಿ. ಸೊ ಪ್ರೈಸಿಂಗು ನೋಡ್ಬೇಕೇನಂತ ಹೇಳ್ಬಿಟ್ಟು ಒಳ್ಳೆ ಆಪ್ಷನ್ಸ್ ಇದೆ. ನಿನ್ನೆ ಇದಕ್ಕೆ ಹೋಗಿದ್ವಿ ಆಟೋನೆಟಿಗೆ, ಅಲ್ಲೇನು ಅಷ್ಟೇನು ಇತ್ತು, ಬೇಜಾನ್ ಆಪ್ಷನ್ಸು, ಆಪ್ಷನ್ಸ್ ಕಮ್ಮಿ, ಮತ್ತು ಕ್ವಾಲಿಟಿನೂ ಅಷ್ಟೇನು ಇಷ್ಟ ಆಗಲಿಲ್ಲ ಹೇಳ್ಬೇಕು ಅಂತಂದರೆ. ಇರಲಿ, ಇಲ್ಲಿ ಇಷ್ಟ ಆಯಿತು. ಸೊ ಇದನ್ನು ಪರ್ಚೇಸ್ ಮಾಡಿದ್ದೀವಿ ಆಲ್ರೆಡಿ. ನೆಕ್ಸ್ಟ್ ಇನ್ನೂ ಬ್ಯಾಗ್ ತೊಗೊಬೇಕು, ಬೂಟ್ಸು. ಅಯ್ಯೋ, ಓಕೆ, ನೋಡೋಣ, ಭಾಸ್ಕರ್ ಬರ್ತಾರೆ, ಹೋಗಿ ತೊಗೋತಾರೆ ನೀವು. ಹಾಂ, ಮತ್ತೆ ಗಿರಿ ಅವ್ರ ಗಾಡಿಗೆ ಎಲ್ ಒ ಸಿ ಬ್ರ್ಯಾಂಡ್ ಅಲ್ಲ ಇದು?
L B C L B
L B C L B C. So T V ಇದು T F T
ಕೇಳಿದೆ, ಬೇಗ ಮಾಡಿಸ್ಕೊಡ್ತೀನಿ ಬೇಡ, ನಾನೇ ಮಾಡಿರ್ತೀನಿ.
CarPlay display ಹಾಕ್ಸಿದ್ದಾನೆ. ಇಲ್ಲಿ ಮುಂದ್ಗಡೆ ಇಲ್ಲೊಂದು ಕ್ಯಾಮ್ರಾ ಇದೆ, ಮತ್ತು ಹಿಂದ್ಗಡೆ ಒಂದು ಕ್ಯಾಮ್ರಾ ಇದೆ.
ಹೇಳ್ದೆ ಬೇಗ ಮಾಡಿ.
ಇದು ಹೆಂಗೆ ಇದು ರೆಕಾರ್ಡ್ ಆಗ್ತಾ ಚೇಂಜ್ ಆಗ್ತಾ ಇರುತ್ತಾ ಅದಾಗದೆ?
ಎರಡೂ ರೆಕಾರ್ಡ್ ಆಗ್ತಾ ಇರ್ತದೆ, ಸ್ಲಾಟ್ ತರದ್ ಬರ್ತದೆ,
ಹಾಂ, ಅಲ್ಲಲ್ಲ, ಇದು ಖಾಲಿ ಆದಮೇಲೆ ಮೆಮೊರಿ ಆಟೋ ಡಿಲೀಟ್ ಅಲ್ವಾ?
ಆಟೋ ಡೆಲಿಟ್ ಆಗ್ತದೆ. ಕಾರ್ ತರನೇ, ಕಾರ್ ತರ ಆಟೋ ಡೆಲಿಟ್ ಆಗುತ್ತೆ.
ಹಾಂ, ಕಾರ್ ಥರನೇ. ಸೂಪರು. ಲೈಟ್ ಬರ್ತಾಯಿದೆ. ಓಕೆ, ಸೊ ಡಿಸ್ಪ್ಲೇ ಆನ್ ಆಯಿತು. L B C motors ಹಿಂಗಿದೆ ಕ್ವಾಲಿಟಿ, ಪರವಾಗಿಲ್ಲ ಅಲ್ಲ?
ಕ್ಯಾಮ್ರಾ ಪರವಾಗಿಲ್ಲ ಗಿರಿ ಬ್ರೋ, ಚೆನ್ನಾಗಿದೆ. ಹ್ಞೂ, ಟ್ವೆಂಟಿ ಟ್ವೆಂಟಿ ಹಾಂ, ಅಲ್ಲ ಬ್ಯಾಕ್ ಇದೆ ಅಂದರೆ ಇಲ್ಲಿ ಫ್ರಂಟು
ಬ್ಯಾಕ್ ಇದ್ದು
ಫ್ರಂಟು ಇದೆ ಇಲ್ಲ, ಫ್ರಂಟ್ ಇನ್ನೊಂದು ಏನಾಗ್ತದೆ ಗೊತ್ತಾ, ಅದು ಇಲ್ಲಿ ತಡೀತದೆ ಇಲ್ಲ ಸ್ವಲ್ಪ, ಸೊ ಆದ್ರಿಂದ ಸ್ವಲ್ಪ ಇದಾಗ್ತದೆ.
ಬೆಳಕು ಅದಕ್ಕೆ ಮೇ ಬಿ ಅದು ಇರ್ಬೋದು.
ಟಿ ಪಿ ಎಮ್ ಎಸ್ ಇಪ್ಪತ್ತೈದುವರೆ ಇಪ್ಪತ್ತೈದುವರೆ, ಸೂಪರು.
ಕನೆಕ್ಟ್ ಮಾಡಿ ಫೋನ್ ನೋಡೋಣ.
ಫೋನ್ ಕನೆಕ್ಟಿಂಗು ಎಲ್ಲ ಇದೆ.
ಯಾಕೆ ಸ್ಕ್ಯಾನ್ ಮಾಡ್ಲಾ?
ಇದು ಜಿ ಜಿ ಪಿ ಎಸ್ ಇದೆ ಅಲ್ಲ? ಜಿ ಪಿ ಎಸ್ ಇದೆಯಲ್ಲ, ಆ್ಯಂಡ್ರಾಯ್ಡ್ ಆಟೋ, ಕಾರ್ಪ್ಲೇ ಎಲ್ಲ
ಸ್ಕ್ಯಾನ್ ಮಾಡಬೇಡಿ, ಡೈರೆಕ್ಟ್ ಬ್ಲೂಟೂತ್ ಕನೆಕ್ಟ್ ಮಾಡಿ. Open the WiFi or Bluetooth.
ಸಕಾಲಾಗಿದೆ. ಹಿಂದ್ಗಡೆ ಬಟ್ ಏನಂದರೆ ಮಳೆ ಬಂದಾಗ ಅಲ್ಲಿ ನೀರು ಎಗರ್ಬಿಟ್ರೆ ಸ್ವಲ್ಪ ಏನು ಕಾಣಿಸಲ್ಲ ಅಷ್ಟೇ, ಇಲ್ಲಾಂದರೆ ವರ್ತು ಅಷ್ಟೇ. ಓಕೆ, ಬ್ಲೂಟೂತ್ ಪೇರಿಂಗ್ ಮಾಡ್ತಾ ಇದ್ದಾರೆ, ನೋಡೋಣ ಹೆಂಗೆ ಬರುತ್ತೆ ಅಂತ.
ಆಗಿದೆ,
R P R P M ತೋರಿಸುತ್ತಾ?
Connect ಆಯ್ತಾ?
ಹಾಂ,
R P M
connect ಆಗಿದೆ. IPhone four
ಹ್ಞೂ, ಕರೆಂಟ್ ಆಗಿ
ಓಕೆ, ವರ್ಲ್ಡ್ ಟೂರ್ಗೆ ರೆಡಿ.
ಇಲ್ಲಿ ಗುರು ಲಂಡನ್ ಹೋಗ್ತಾನೆ.
ಲಂಡನ್ಗೆ ಹೋಗ್ತಾ ಇದ್ದಲ್ಲ, ನಿನ್ಗೆ ಹೇಳಿದ್ನಾ? ಅವ್ನಿಗೆ ಹೇಳಿದ್ದನಾ ಲಂಡನ್ಗೆ ಹೋಗ್ತಾ ಇದ್ದೀನಿ ಅಂತ?
ಏನಂತ ನಾನು ಸರ್ಪ್ರೈಸ್ ಸೀಕ್ರೆಟ್ ನಾನು ಇಲ್ಲ, ನಾನು ಇನ್ನು ಇದು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀನಿ, ಯಾರಿಗೂ ಹೇಳಲ್ಲ ನಾನು.
ಅದು ಮ್ಯಾಪ್ ಅದಕ್ಕೆ ಹಾಕ್ಸ್ಕೊಂಡಿರೋದು ಅವ್ರು. ಅದಕ್ಕೆ ನೋಡಿ ಹಿಂಗೆಲ್ಲ ಇದೆಲ್ಲ ಈಗ ಸೆಟಪ್ ಮಾಡಿರೋ ಅದಕ್ಕೆ ಚೆನ್ನಾಗಿ ಬಂದಿದೆ. ಎಕ್ಸ್ಪಲ್ಸ್ಗೆ ಸಕಾಲ ಕಾಣಿಸ್ತಿದೆ.
ಕೆಳಗಡೆ ಒಂದ್ಸಲ ಗಾಡಿ ಓಡಿಸ್ಬೇಕಾದ್ರೆ ವಿಡಿಯೋ ನೋಡ್ಕೊಂಡು ಹೋಗೋದು.
ಆದ್ರೆ ವಿಡಿಯೋ ನೀಲಿ ಚಿತ್ರ, ನೀಲಿ ಚಿತ್ರ ಸೂಪರ್.
ಅಷ್ಟೇ, ವಿಡಿಯೋ ನೋಡ್ಕೊಂಡು ಹೋಗ್ಬಿಡ್ತಾರೆ ಒಂದಿನ.
ಓಕೆ ಬೈ, ನಮ್ಮ ಮನೆಗೆ ಮ್ಯಾಪ್ ಹಾಕಿ.
ಅದೇ ಹುಡುಕ್ತಾ ಇದ್ದೇನೆ.
ಹಾಂ, ಬಂತಲ್ಲ, ಶ್ರೀನಗರ್, ಶ್ರೀನಿವಾಸ ಥಿಯೇಟ್ರು, ಸಿರಿಯಾನಾ?
ಏನಂತ
ಸಿರಿಯಾಗೆ ಹಾಕಿ ಹೋಗ್ಲಿ, ಸಿರಿಯಾ ಮೇಲೆ ಹೋಗೋದಲ್ವ ಲಂಡನ್ಗೆ ನೀನು? ಸಿರಿಯಾಲೋ ಸಿರಿ.
ಶ್ರೀನಗರ್ ಎನ್ ಎ ಬಿ
ಹಾಂ, ಬಂತಲ್ಲ, ಇದೆ ಇದೆ.
ವೈಫೈ ಕನೆಕ್ಟ್ ಮಾಡಬಾರ್ದಾ? ಕನೆಕ್ಟ್ ಆಗಿದೆಯಲ್ಲ.
ಓ
ಫೈವ್ ಜಿ ತೋರಿಸ್ತಾ ಇದೆಯಲ್ಲ. ಓ
ಇಲ್ಲೂ ಬಂತು, ಇಲ್ಲೂ ಬಡ್ಕೋತೈತೆ.
ಗಾಡಿನೇ ಹೋಗುತ್ತೆ ಬೈ.
ಹಾಂ, ಅದೇ ಅಲ್ಲಿಗೆ ಆಗಿರೋದು, ಅಲ್ಲಿಂದ ಇಲ್ಲಿಗೆ ಕಾರ್ ಪ್ಲೇ.
ನೋಡಿ ನೋಡಿ
ಈಗ ನ್ಯಾವಿಗೇಷನ್ ಹಾಕ್ಬಿಟ್ರೆ ಗಾಡಿನೇ ಹೋಗುತ್ತಾ?
ಜಾಲಿ ಸಖತ್ತಾಗಿದೆ. ಹ್ಞೂ, ಇನ್ನು ಸೂಪರ್ ಅಲ್ಲಿ ಸಖತ್ತಾಗಿದೆ. ಹಾಂ ಹ್ಞೂ, ಅದೇ ಹೇಳಿದೆ ಕಾರ್ ಪ್ಲೇ ನಂಗೆ.
ಇಲ್ಲೂ ಬಡ್ಕೋತೈತೆ. ಮ್ಯೂಟ್ ಮಾಡ್ಬೇಕು ಅಷ್ಟೇ ಇದನ್ನ.
ಹ್ಞೂ,
ಏನ ಅವ್ರನ್ನ ಅವ್ರ ಹಿಂದೆನೆ ಹೋಗೋದ್ ಬೈ ಇನ್ನ ಆರಾಮಾಗಿ.
ಸೂಪರ್, Congratulations brother. ಏನು ಖರ್ಚು ಮೇಲೆ ಖರ್ಚು ಮಾಡ್ತಾವ ನೀವು.
ಟಿವಿ ಟಿವಿ
ನಮ್ಮ ಗ್ರೂಪಲ್ಲಿ ಸಖತ್ತು ಒಂದು ಲಕ್ಷ ಖರ್ಚಾಗಿದೆ ಈ ಸತಿ. ಸೂಪರ್ ಅಲ್ಲೇ. ಇದೇ ಥರ ಇನ್ನು ಮುಂದೇನು
ನೀನ್ ಮಾಡಿಲ್ವಾ ಖರ್ಚು? ನೀನ್ ಮಾಡಿಲ್ವಾ ಹೇಳು?
ಇನ್ನೂ ಮಾಡಿಲ್ಲ, ಇವಾಗ ಮಾಡಬೇಕು.
ಇನ್ನ ಮಾಡ್ಬೇಕು, ಇಲ್ಲ ಮಾಡ್ಬೇಕು.
ಇವಾಗ ಕೋಟ್ ಅಲ್ವಾ, ಶೂಸ್ ಮೂವತ್ತೈದು ಮೂವತ್ತೈದು ಸಾವಿರ ಏನ್ ಮಾಡ ಮಾಡಕ್ಕೆ ಬಂದಿರೋದೇನೋ
ಇನ್ನೂ ಮಾಡಿಲ್ವೋ? ನಿಂದು ಆಗೋಗಿದೆಯಲ್ಲ ಅಂತ.
ನಿಮ್ ಲಾಗಲ್ಲಿ
ನೀನು.
ಜಾಲಿ.
ತೋರಿಸಿ ಬೈ, ಅವ್ರು ಏನೇನ್ ಖರ್ಚು ಮಾಡ.
ಇವಾಗ ಕಾಲೆಲ್ಲ ಕನೆಕ್ಟ್. ಏನು ಇವನೇನು ದೊಡ್ಡ ನೀನು, ಇದು ನೀನು ಶಾರುಖ್ ಖಾನ್ ನಂಬರ್ ಸ್ಟಾರ್ಟ್ ಮಾಡ್ತಾವನೆ. ಹಾ
ಅಲ್ಲಿ ಓ ಟಿ ಪಿಗಳು ಹೆಂಗ್ ಬರ್ತಾವ ಗೊತ್ತಾ?
ಇಲ್ಲಿ ನೋಡಿ ಸ್ಕ್ರೀನ್ ಸೇವರ್
ಓ ಟಿ ಪಿಗೆ
ಓಕೆ, ಏನೇನೋ ಇದೆ ಇದರಲ್ಲಿ.
ಕಾರು ಇದು ಸ್ಪೀಡ್
ಕವರ್ ಹಾಕ್ಸಿದ್ ಹಾಕ್ಸಿದ್ರೇನೆ ಲುಕ್ಕು.
ಹೌದು, ಇಲ್ಲಾಂದ್ರೆ ಒಂಥರ ಬೋಡಿ ಬೋಡಿ ಕಾಣಿಸುತ್ತೆ,
ಎಲ್ ಬಿ ಸಿ.
ಫುಲ್ ಖಾಲಿ.
ಹ್ಞೂ, ಸಗದಾಗಿದೆ ಲುಕ್ಕು ಒಂಥರ.
ಖಾಲಿ ಖಾಲಿ.
ಅದಕ್ಕೆ ಸೂಟ್ ಆಗೋ ಜರ್ಸಿನೇ ಇದೆ, ಸಖತ್ತಾಗಿದೆ, ಬನ್ನಿ ತೋರಿಸ್ತೀನಿ.
ಹೌದಾ? ಬನ್ನಿ
ಅದ್ರದ್ದೇ ಸೆಟ್ಟೇ ಇದೆ.
ಹಾ ಗೊತ್ತಿಲ್ಲ ಗುರು.
ನೋಡಿ ಇಲ್ಲಿ ಇಲ್ಲಿ ಇವಾಗ ಕ್ಯಾಮ್ರಾ ತೋರಿಸ್ತೀನಿ ನೋಡಿ. ಇದೊಂದು ಬಟನ್, ಇಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ.
ಹಾ
ಕ್ಯಾಮ್ರಾ ಇಲ್ಲಿ ಕ್ಯಾಮ್ರಾ ತೋರಿಸ್ತಾ ಇಲ್ಲ. ಹಾಂ, camera camera T P M S, recording, mobile, CarPlay ಎಲ್ಲ ಇದೆ, ಎ ಟು ಝೆಡ್. ಹಾಂ, ಕ್ಯಾಮ್ರಾ ನೋಡಿ ಏನು ಸಖತ್ತಾಗಿದೆ.
ಗೊತ್ತಿತ್ತಾ ಇದೆಯಾ ನಿಮಗೆ?
ಇಲ್ಲಿ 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 ನೋಡಿ, ಇಲ್ಲಿ ಇದು ಫ್ರಂಟು, ಇದು ಬ್ಯಾಕು. ಕ್ಲಾರಿಟಿ ಚೆನ್ನಾಗಿದೆ, ಪರವಾಗಿಲ್ಲ. ಈ ಪ್ರೈಸಿಂಗ್ ಎರಡೂ ಎರಡೂ ಸಖತ್ತಾಗಿದೆ.
ಇದು ಫ್ರಂಟ್ ಬ್ಯಾಕ್ ಎರಡು ಇರುತ್ತೆ.
ರೆಕಾರ್ಡ್ ಮಾಡ್ಬೇಕಾ ನಾವು? ರೆಕಾರ್ಡ್ ಆಗ್ತಾ ಇರುತ್ತೆ ಅದು.
ಆಗ್ತಾ ಇರುತ್ತೆ
ಅಂದ್ರೆ ಅದ್ರ ಕಾರಲ್ಲಿ ಹೆಂಗಾಗುತ್ತೆ, ಡ್ಯಾಶ್ ಕ್ಯಾಮ್ ರೆಕಾರ್ಡ್ ಆಗ್ತಾ ಇದ್ರೆ
ಹಂಗೇನೆ.
ಇಲ್ಲ, ಇದನ್ನ ತೆಗೆದು ಇದಕ್ಕೆ ಮೆಮೊರಿ ಕಾರ್ಡ್ ಹಾಕ್ಬೇಕು.
ಡೈರೆಕ್ಟ್ ಆಗ್ತದೆ, ಅದೇ ಮೆಮೊರಿ ಕಾರ್ಡ್ ಆಗ್ತದೆ.
ಮೆಮೊರಿ ಕಾರ್ಡ್ ಹಾಕಿದ್ರೆ ಆಟೋಮೆಟಿಕ್ ಆಗುತ್ತೆ.
ಸೂಪರ್.
ರೆಕಾರ್ಡ್ ಮಾಡೋದಿಕ್ ಮಾತ್ರ ನಾವು ರೆಕಾರ್ಡ್ ಮಾಡಿಟ್ಟಿರ್ಬೇಕು,
ಓ ಓಕೆ,
ಇಲ್ಲಾಂದ್ರೆ ನಾರ್ಮಲ್ ರೆಕಾರ್ಡ್ ಆಗ್ತಾ ಇರ್ತದೆ.
ಆನ್ ಇಡಬೇಕು, ಆಗ್ತಾ ಇರುತ್ತೆ.
ಇಲ್ಲಾಂದ್ರೆ ನಾವು ರೆಕಾರ್ಡ್ ಆಗಲ್ವಾ?
ಆಗಲ್ಲ, ಆಫ್ ಮಾಡಿದ್ರೆ ಆಗಲ್ಲ.
ಅಂದ್ರೆ ಆಫ್ ಮಾಡಿದ್ರೆ
ನಮಗೆ ಯಾವ್ದು ಬೇಕೋ ಅದನ್ನ ರೆಕಾರ್ಡ್ ಮಾಡ್ಕೋಬೇಕು.
ಓ ಹಂಗೆ, ಓಕೆ ಓಕೆ ಓಕೆ.
ಆನ್ ಮಾಡಿ ಬಿಟ್ಬಿಡ್ಬೇಕು.
ಆನ್ ಮಾಡಿ ಬಿಟ್ಬಿಟ್ರೆ ಆಯ್ತು ಅಷ್ಟೇ. ಸೂಪರ್. ನೋಡಿ, ಇದು ಹಸ್ಕೋರ್ನದು ಚಿಕ್ಕ ಮಕ್ಳು ಗಾಡಿ ಓಡಿಸೋದು, ಎಮ್ಮೆ ಇದು ಆಫ್ ರೋಡ್ ಗಾಡಿ. ಎಷ್ಟು ಹೇಳಿ ಪ್ರೈಸ್ ಇದು? ಎಷ್ಟಿರ್ಬೋದು ಹೇಳಿ? ಹಾಂ, ಈ ಗಾಡಿ ಪ್ರೈಸು ಗೆಸ್ ಮಾಡಿ ನೋಡೋಣ. ಏಳು ಲಕ್ಷ ರೂಪಾಯಿ ಅಂತ ಇದ್ರ ಪ್ರೈಸು. ಏನು ಹೇಳಿದು ಯಪ್ಪ. So S T R C ಮಾರ್ಟ್ಸಲ್ಲಿ ನೋಡಿ ಬಿಲ್ಲಿಂಗ್ ಮಾಡಿಸ್ತಿದ್ದೀವಿ. ಅಲ್ಲಿ ಬಿಲ್ಲಿಂಗ್ ತೊಗೊಂಡೋಗಿದ್ದಾರೆ. ಸೊ ಎಲ್ಲ ಪರ್ಚೇಸ್ ಎಲ್ಲ ಮಾಡೈತಿ. ಏನು ಪರ್ಚೇಸ್ ಅಂದರೆ ಜಾಸ್ತಿ ಏನಿಲ್ಲ, ಒಂದು ಟೀ ಶರ್ಟು ಕಲರ್ ಅಂದರೆ ಇದ್ರದ್ದು ಆಫ್ ರೋಡ್ದು, ಒಂದು ಪ್ಯಾಂಟು ಅಷ್ಟೇ ತೊಗೊಂಡಿರೋದು. ಇನ್ನೂ ಆರ್ಮರ್ ಗೀರ್ಮರ್ಸ್ ಏನೂ ತೊಗೊಂಡಿಲ್ಲ. ಇಲ್ಲಿಲ್ಲ, ಇಲ್ಲಿ ಆ್ಯಕ್ಚುಲಿ ಇಲ್ಲೇ ತೊಗೊಂಡು ಬಂದಿದ್ದು. ಏನು ಹೇಳಿ, ಏಳು ಲಕ್ಷ ಅಂತ ಇದು ಗಾಡಿ, ಏಳು ಲಕ್ಷ ಅಸ್ ಅಸ್ಕೋರ್ನ. ಹ್ಞೂ,
ಏಳು ಲಕ್ಷಕ್ಕೆ ನಾನು ಕವಸಕ್ಕಿದೆ ಎತ್ಕೊಂಡ್ಬಂದ್ಬಿಡ್ತೀನಿ.
ಉಯ್ ಬಿದ್ದೋಯ್ತದು.
ಸ್ಟ್ಯಾಂಡ್
ಹಾಂ, ಹೊಡಿಬೇಕು ಇಲ್ಲಿ. ಏಳು ಲಕ್ಷ ಪಾ, ಏನಲ್ಲ.
ಹೋಗ್ತಾರೆ.
ಸೊ ಫೈನಲಿ ನೋಡಿ, ಎಸ್ ಟಿ ಆರ್ ಸಿಯಿಂದ ಹಿಂಗೆ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ಫುಲ್ಲು ಲಕ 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 ಅಂದ್ಕೊಂಡು ಹೋಗ್ತಾ ಇದೀವಿ ಫುಲ್ಲು.
ನೀವೊಂದು ಕಳಿಸ್ಬೇಕಲ್ಲ.
ಜಾಲಿ ಜಾಲಿ ಜಾಲಿ.
ನೀವೊಂದು ಕಳಿಸ್ಬೇಕು, ಅದ್ರ ಪೌಡ್ರ್ ಪೇಮೆಂಟ್ ನೀವೇ ಕೊಡ್ಬೇಕು.
ಓ ಗ್ಲಾಸು, thank you.
ಎಲ್ಲಿದೆ ಜೆಸಿಬಿ ಇರ್ತದಾ?
ಓಕೆ, ಫುಲ್ಲು ರೆಡಿ ಗಾಡಿ.
ಕೆಲಸ ಮಾಡಿ, ವೈರ್ಲೆಸ್ ಮೈಕ್ ತಗೋಬಿಡಿ.
ಲಕ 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 ಲಕ.
ಏ ಶನ ಐತೆ, ಶನ ಹಾಕೊಂಡ್ ಬರ್ತೀನಿ.
ಹಾಂ, ಹಾಕೊಂಬ.
ಸೆನಾದಲ್ಲಿ ರೆಕಾರ್ಡ್ ಮಾಡಿ ಹೇಳ್ತೀನಿ. ಸೆನಾದಲ್ಲಿ ರೆಕಾರ್ಡ್ ಮಾಡ್ಬೋದಾ?
ಇಲ್ಲಿ ಗೋಪ್ರೋ ಅಂತೆ, ಇಲ್ಲಿ
ಮಾಮೂಲಿ ಡಿಸ್ಪ್ಲೇ ಇದ್ರದ್ದು, ಇದು
ಡಿಸ್ಪ್ಲೇ. ಹಾಂ
ಇಲ್ಲಿ ನ್ಯಾವಿಗೇಷನ್,
ಕಾರ್ ಪ್ಲೇ, ನ್ಯಾವಿಗೇಷನು, ಕ್ಯಾಮ್ರಾ, ಇಲ್ಲಿ
ಹಾಂ ಹಾಂ.
ಇಲ್ಲಿ ತ್ರೀ ಸಿಕ್ಸ್ಟಿ.
ಇನ್ಸ್ಟಾ, ಏ ಆಮೇಲೆ ಹಿಂದೆಗಡೆ ಒಂದು ಕ್ಯಾಮ್ರಾ.
ಹಿಂದೆಗಡೆ ಕ್ಯಾಮ್ರಾ, ಮುಂದೆ ಕ್ಯಾಮ್ರಾ, ನಿನಗ್ ಕ್ಯಾಮ್ರಾ, ಅಲ್ಲಿ ಗಿನ್ಸ ತ್ರೀ ಸಿಕ್ಸ್ಟಿ, ಇನ್ ಎರಡು ಏನು ಮಾಡ್ಬೇಕು ಅಂತಿದ್ಯ ನೀನು?
ನನ್ನ ಮುಂದೆ ತಪ್ಪು ನಡೆದ್ರೆ ಪಕ್ಕಾ ಸಾಕ್ಷಿ ಸಿಗುತ್ತೆ. ಯಾರೋ ತಪ್ಪು ಮಾಡಿದಾರೆ ಅಂದ್ರೆ
ಯಪ್ಪ, ಎಂತ ಯಾವ ತರ ಸೆಕ್ಯೂರಿಟಿ ಸಿಸ್ಟಮ್! ಜೆಡ್ ಪ್ಲಸ್ ಗಿಂತ ಎಕ್ಸ್ ಪ್ಲಸ್ಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ.
ಬರೀ ಎಕ್ಸ್ಪಲ್ಸ್ ಈ ತರ
ಸೈಕು ಗುರು, ಸಕಾಲ ಕಾಣಿಸ್ತಿದೆ ಲುಕ್ಕು.
ನಾಳೆ ಮಾಡಿ ವಿಡಿಯೋ.
ಇಲ್ಲಿ ನೋಡಿ, ಇನ್ ಮುಂದೆಯಿಂದ ಲುಕ್ ಹೆಂಗ್ ಕಾಣಿಸ್ತಿದೆ ಎಕ್ಸ್ಪಲ್ಸು.
ನಾ ಮಾಡ್ತೀನಿ ನಾನು ಇದೆಲ್ಲ.
ಇದು ಫೆಂಡರ್ ಒಂದು ಚೇಂಜ್ ಆಗಿದೆ. ಮುಂದೆಯಿಂದ ನೋಡಿ ಹೆಂಗ್ ಕಾಣಿಸ್ತಿದೆ.
ಬೈ, ನನಗೂ ಟವರ್ ಹಾಕ್ಸ್ಬೇಕು ಅನ್ಸ್ತಾ ಇದೆ, ಏನ್ ಮಾಡೋದು?
ಇದೊಂದು ಡಿಸ್ಪ್ಲೇ, ಡಿಸ್ ಅದು ಹಾಕಿದ್ಮೇಲೆ ಲುಕ್ ಚೆನ್ನಾಗಿ ಕಾಣಿಸ್ತಿದೆ.
ಅದಕ್ಕೆ ಡ್ಯಾಶ್ ಬೋರ್ಡ್ ಕವರ್ ಆಯ್ತು ನನಗೆ.
ಹ್ಞೂ ನೋಡಿ, ಇವಾಗ ಆನ್ ಮಾಡಿದ್ರೆ ಅದು ಆನ್ ಆಗುತ್ತೆ.
ಅದಕ್ಕೆ ನಾನು ಮೇನ್ ಹಾಕ್ಸಿದ ಇಂಟೆನ್ಷನ್ ಏನು ಗೊತ್ತಾ?
ಹಾಂ, ಫುಲ್ ಕವರ್ ಆಗುತ್ತೆ ಅಂತ.
ನನಗೆ ಕವರ್ ಆಗ್ಬೇಕಷ್ಟೇ. ಅದ್ರಲ್ಲಿ ಏನಾದ್ರು ಏನಾಗ್ತದೆ ಅದು ಯೂಸು ಇರ್ಬೇಕು ನನಗೆ. ವಿತ್ ಎಲ್ಲ ಯೂಸು
ಯೂಸ್ ಇದೆಯಲ್ಲ, ಎರಡು ಕ್ಯಾಮ್ರಾ ಇದೆಯಲ್ಲ, ಇಲ್ಲೊಂದು ಕ್ಯಾಮ್ರಾ, ಅಲ್ಲೊಂದು ಮೇಲೆ ಒಂದು ಕ್ಯಾಮ್ರಾ, ಮುಂದೆಗಡೆ ಒಂದು ಕ್ಯಾಮ್ರಾ.
ನೋಡಲ್ಲ, ಏನೋ ಆಯ್ತಲ್ಲ
ಸೂಪರ್. ಹಾಂ, ಆಯ್ತಲ್ಲ. ಹ್ಞೂ, ಸೂಪರ್.
ನೋಡು.
ಹಾಂ, ಅಷ್ಟೇ. ಇಲ್ಲಿ ಇಲ್ಲಿ ಅದು, ಹಾಂ, ಇಲ್ಲಿ ಇಲ್ಲಿ ಇದು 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 ಹಾಂ, ಇದು ಅಷ್ಟೇ ಚೇಂಜ್ ಆಗ್ತಾ ಇರುತ್ತೆ. ಎರಡು ಬರುತ್ತೆ, ಮುಂದೆ ಹಿಂದೆ ಎಲ್ಲ.
ನೋಡಿ, ಹುಡುಗಿರೆಲ್ಲ ಹೋಗ್ತಾರೆ ನೋಡ್ಬೋದು ಈ ತರ.
ಏನೋ ಹೇಳೋಣ ಬಂದ, ಇಲ್ಲಿ ಹೇಳಿಲ್ಲ, ನಿಲ್ಸ್ಬಿಟ್ಟ. ಓಕೆ, ಇರ್ಲಿ. ಓಕೆ ಭಾಸ್ಕರ್, ನಾಳೆ ಸಿಗೋಣ. Ride ride day, let's enjoy full shopping.
Okay bye
ನೋಡಿ ಅಲ್ಲಿ ಗಾಡಿ ಜಾಲಿ.
ಬೈ, ನನ್ನ ಅಲ್ಲೇ ಇದೆ ಬ್ಯಾಗ್.
ಓಕೆ, ಸೊ ನೋಡ್ಬೋದು, ಮೈಸೂರು ಡೆಕೆತ್ಲಾನಿಗೆ ಬಂದಿದ್ದೀನಿ. ಎಲ್ಲ ಶಾಪಿಂಗ್ ಆಯಿತು. ಏನೇನು ಮಾಡಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ. ಸೊ ಬ್ಯಾಕ್ ಪ್ಯಾಕ್ ಬೇಕಾಗಿತ್ತು, ಕ್ರೈಗ ತೊಗೊಳ್ಳೋಣ ಅಂತ ಅನ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಅಷ್ಟೊಂದು ದುಡ್ಡಿಲ್ಲ. ಅದಕ್ಕೋಸ್ಕರ ಡೆಕೆತ್ಲಾನ್ ಒಂದೂವರೆ ಸಾವಿರ ರೂಪಾಯಿ ಬ್ಯಾಗ್ ತೊಗೋತೀವಿ. One thousand seven hundred rupees, twenty litres, nature hiking ಅಂತ ಹೇಳ್ಬಿಟ್ಟು. ಸೊ ಹೈಡ್ರೇಷನ್ ಬ್ಲಾಡರ್ ಕೂಡ ಹಾಕ್ಬೋದು ಒಳಗಡೆ. ಸೊ ಇರೋದೇ ಯೂಸ್ ಮಾಡ್ಬೋದು. ಅದಕ್ಕೆ ಇದನ್ನು ತೊಗೊಳ್ಳೋಣ ಅಂತ ಬನ್ನಿ. ಇವ್ನು ನೋಡಿ, ನಮ್ಮ ಹುಡುಗ ಟೆಂಟ್ ಒಳಗಡೆ ಓಡ್ತಾವನೆ. <laughs> ಏನು ಮಾಡ್ತಿದ್ಯಾ ಬಾಬು? <laughs> ಟೆಂಟ್ ಒಳಗಡೆ ಹೈಡ್ ಆಗ್ತಾವನೆ. ಏಯ್, ಬಾರ ಇಲ್ಲಿ. <laughs> ಏ, ಆರಾಮ್ಸೆ ಆರಾಮ, ಬೀಳ್ತೀಯಾ ಬೀಳ್ತೀಯಾ, ಬಾಯ್ಲಿ. <laughs> ಏನ್ ಹೇಳಿ, ಇದು <laughs> ಜಾಲಿ ಮಾಡ್ತಾ ಇದ್ದಾನೆ. ಬಾರೋ, ಬರೋದಿಲ್ಲ. ನೋಡಿ ನೋಡಿ. ಏಯ್ ಏಯ್ ಬಾಬು, ಬಾಮ್ಮ ಬಾಮ್ಮ, ಹೋಗೋಣ, ಅಂಕಲ್ ಬೈತಾರೆ ಬಾ. ನೋಡಿ, ಬರ್ತಾನೆ ಇಲ್ಲ. ಏನ್ ಹೇಳಿ, ಅಂಕಲ್ ಬಂದ್ರು, ಬಾ ಬಾ, ಬೈತಾರೆ ಬಾಮ್ಮ.
ಅಂಕಲ್ ಬಂದ್ರು.
ನೋಡಿ, ಸೈಕಲ್ ಹೊಡಿತಾವ್ ನೀನು. ಏನ್ ಹೇಳಿ. <laughs> ವಾವ್ ಬಾಬು, <laughs> ಖುಷಿ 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 ನೋಡಿ, ಖುಷಿ ಖುಷಿ. ವಾ ಹಾ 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 ಬಾ. <laughs> ಏನ್ ಹೇಳಿ, ಬ್ರೇಕ್ ಹಿಡಿತಾವನೆ. <laughs> ಸೂಪರ್ ಬಾಬು. <laughs> ಜಾಲಿ. ಓಕೆ, ಡೆಕೆತ್ಲಾನಲ್ಲಿ ನೋಡಿ, ಕೆಂಗೇರಿ ಡೆಕೆತ್ಲಾನಲ್ಲಿ ಬ್ಯಾಗ್ ತೊಗೊಂಡು ಒಂದು ಬ್ಯಾಕ್ ಪ್ಯಾಕ್ ತೊಗೊಂಡೆ, ಸಾವಿರದ ಆರುನೂರು ರೂಪಾಯಿ. ಇದರಲ್ಲಿ ಹೈಡ್ರೇಷನ್ ಬ್ಯಾಗ್ ತಗೊಂಡು ಕೂಡ ಮಾಡ್ಕೊಬೋದು. Cheap and best. Hydration bladder ಇದೆ, ಅದನ್ನು ಹಾಕೊಂಬಿಟ್ರೆ ಆಯಿತು. ನಂದು ಏನಂದರೆ ಬ್ಯಾಟ್ರಿ ಅದು ಇದು ಎಲ್ಲ ಹಾಕೋದಕ್ಕೆ ಇಷ್ಟು ದೊಡ್ಡ ಬ್ಯಾಗೇ ನಂಗೆ ತುಂಬ ಇಷ್ಟ. ಬಟ್ ಆ್ಯಕ್ಚುಲಿ ಕೈಗದು ತೊಗೊಳೋಣ ಅಂತಿದ್ದೆ, ಅನ್ಫಾರ್ಚುನೇಟ್ಲಿ ಮನಿ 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 ಪ್ರಾಬ್ಲಮ್ ಇರೋದ್ರಿಂದ ಇದನ್ನೇ ತೊಗೊಂಡೆ. ಇರಲಿ, ಇವಾಗ ವಾಪಸ್ ಹೋಗ್ತಾ ಇದ್ದೀವಿ ಗಾಡೀಲಿ. Let's go, ಹೋಗೋಣ ಬಾಬು, let's go. <laughs> Okay, so finally ಇವತ್ತು ಬಿಗ್ ಡೇ, ಬಿಗ್ ಶಾಪಿಂಗು. ನೋಡಿ, ಮೊದಲನೇದಾಗಿ ಬಂದ್ಬಿಟ್ಟು ಎಫ್ ಎಮ್ ಎಕ್ಸ್ ಅವರ ಬೂಟ್ಸ್ ಪರ್ಚೇಸ್ ಮಾಡಿದ್ದೀನಿ. ಚೆನ್ನಾಗಿ ನನಗೇನೋ ಇಷ್ಟ ಆಯಿತು. ಎಫ್ ಎಮ್ ಎಕ್ಸ್ ಬೇರೆ ಆಲ್ಪೈನ್ ಸ್ಟಾರ್ಸ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ ಹೀಗಿದೆ F M X boots. I sorry F X R, F M X F M X ಅಂತ ಯಾರಕ್ಕೆ ತಲೆಯಲ್ಲಿ ಕೂತಿದೆ ಅಂತ ಗೊತ್ತಿಲ್ಲ ಅದು ಎಫ್ ಎಕ್ಸ್ ಆರು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತ ಒಂಬತ್ತು ಸಾವಿರ. ಹೇಗಿದೆ ಸ್ನೇಹಿತರೆ ನೋಡಿ, ಇಲ್ಲಿ ಇಡ್ತೀನಿ ಎರಡೂ ತೆಗ್ದು. Okay, F X R boots ನೋಡಿ, ಎಫ್ ಎಕ್ಸ್ ಆರ್ ಬೂಟ್ಸು ಚೆನ್ನಾಗಿದೆಲ್ಲ. ಏನೋ ನನಗೇನೋ ಇಷ್ಟ ಆಯಿತು. ಸೈಡಿಂದ ನೋಡಿ ಈ ಥರ ಕಾಣಿಸುತ್ತೆ. ಸೊ ಪಕ್ಕಾ ಆಫ್ ರೋಡ್ ಬೂಟ್ಸ್ ಇದು. ನೋಡಿ ಈ ಥರ ಇದೆ ಸೈಡಿಂದ, ನೋಡಿ ಹೇಗಿದೆ F X R boots. So ಇದು ನಾನು ಎಸ್ ಟಿ ಆರ್ ಜಿಲಿ ಪರ್ಚೇಸ್ ಮಾಡಿದ್ದು, ಒಳ್ಳೆ ಪ್ರೈಸಲ್ಲಿ, ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಟ್ಟರು. ಅದಾದಮೇಲೆ ಆಫ್ ರೋಡ್ ಜರ್ಸಿ ಪರ್ಚೇಸ್ ಮಾಡಿದೆ, ಇದು ಕೂಡ ಎಫ್ ಎಕ್ಸ್ ಆರ್ದೇನೆ. ಸೊ ಇಷ್ಟ ಆಯಿತು ಕಲರೆಲ್ಲ. ಸೊ ಆದ್ದರಿಂದ ಲೈಟ್ ಜಾಸ್ತಿ ಏನು ಫಂಕಿ ಇರ್ತಕ್ಕಂಥ ತೊಗೊಂಡಿಲ್ಲ. ಮತ್ತು ಎಫ್ ಎಕ್ಸ್ ಆರ್ದೇನೆ ಪ್ಯಾಂಟ್ ಕೂಡ ತೊಗೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ ಎಫ್ ಎಕ್ಸ್ ಆರ್ ಪ್ಯಾಂಟ್, ಇದನ್ನು ಸಿಂಪಲಾಗಿರೋದು, ಬ್ಲ್ಯಾಕಲ್ಲಿ ತೊಗೊಂಡಿದ್ದೀನಿ ಇದನ್ನು. ಸೊ ಎಲ್ಲ ನನಗೇನೋ ಇಷ್ಟ ಆಯಿತು. ಅದಾದಮೇಲೆ ಡೆಕೆತ್ಲಾನ್ ಬ್ಯಾಗು ಮತ್ತು ಇದು ನೀ ಗಾರ್ಡ್ ಒಂದು ತೊಗೊಂಡಿದ್ದೀನಿ. ಬಟ್ ಬಯಾನಿಕ್ದು ಇದು ರೈಡಾದು ಒಂದು ಆರ್ಮರ್ ಕೂಡ ಆರ್ಡ್ರ್ ಮಾಡಿದ್ದೀನಿ, ಬರಬೇಕು, ಇನ್ನೂ ಆನ್ the way ಬರ್ತಾಯಿದೆ. ಸೊ ಇದಿಷ್ಟು ಇವತ್ತು ಪರ್ಚೇಸ್ ಮಾಡಿರ್ತಕ್ಕಂಥದ್ದು. ಹೆವಿ ಬಜೆಟ್ ಆಯಿತು, ಏನು ಮಾಡೋಣ ಹೇಳಿ, ಏನು ಮಾಡೋಕ್ಕಲ್ಲ, ಇರಲಿ. ಸ್ನೇಹಿತರೆ, ಶೂಸ್ ತೊಗೊಳೋದು ತೊಗೊಬಿಟ್ಟಿದ್ದೀವಿ. ಇದು ಯಾವ ಎಫ್ ಎಕ್ಸ್ ಆರು ಗೇರ್ ಹಾಕೋಕ್ಕೆ ಆಗ್ತಾಯಿಲ್ಲ, ಎಟುಕ್ಸ್ತಾ ಇಲ್ಲ ಗೇರ್. ಇದು ಆಗ್ತಾ ಇಲ್ಲ, ಕೆಳಗಡೆ ಹೋಗ್ಬೇಕಾ ಇದು?
ಇನ್ನೆಷ್ಟು ಕೆಳ ಮಾಡೋದು?
ಲೋ ಲೋ ಆಗ್ತಾ ಇಲ್ಲ, ಕಾಲೇ ಎಟುಕ್ಸ್ತಾ ಇಲ್ಲ, ಅದ್ರ ಕೆಟ್ಟಿಸ್ತಾ ಇಲ್ಲ, ಮೂವ್ಮೆಂಟ್ಸ್ ಆಗ್ತಾ ಇಲ್ಲ. ಲೋ ನಾನು ಗಾಡಿ ಹೆಂಗ ಓಡಿಸ್ಲಿ?
ಗೊತ್ತಿಲ್ಲ.
ಲೋ ಆಗ್ತಾನೆ ಇಲ್ಲ ಕಣೋ, ಲಿಟ್ರಲಿ ಆಗ್ತಾ ಮೂನೆ ಆಗ್ತಾ ಇಲ್ಲ. ಇದು
ಹಂಗೆ ನಿಂತ್ಕೊಂಡು ಗೇರ್ನ
ನಿಂತ್ಕೊಂಡು ಏನ್ ಮಾಡು, ಸುಮ್ಮನೆ ಆಫ್ರಿಕಾ ಟ್ರಿಪ್ ತರ ಇದ್ರೆ ಆಫ್ರಿಕಾ ಟ್ರಿಪ್ ಒಂದೇ ಓಡ್ಸಕ್ಕಾಗೋದಿಲ್ಲ, ಹಾಕೊಂಡು ಅನ್ಸ್ತಾ ಇದೆ.
ಹ್ಞೂ
ತಗೊಂಡು ತಗೊಂಡಿದೀಯ, ಈ ಮೂ ಈ ಮೂನೆ ಆಗ್ತಾ ಇಲ್ಲ ಕಾಲು. ಇದು ಇದೆಯಲ್ಲ, ಇದು ಅಲ್ಲಾಡ್ತಾನೆ ಇಲ್ಲ ಇದು ಆಕ್ಚುಲಿ. ನೋಡಿಲಿ
ಒಂದು ರೌಂಡ್ ಹೋಗಿ ಬನ್ನಿ ಅಣ್ಣ, ಇಲ್ಲಾಂದ್ರೆ ಅರ್ಥ ಆಗಲ್ಲ ನಿಜ.
ಓ ಬೇಡ, ಆಗಲ್ಲ, ಕಷ್ಟ ಇದೆ ಕಣೋ, ತುಂಬಾ ಕಷ್ಟ ಇದೆ ಸ್ನೇಹಿತರೆ.
ನಾಳೆ ನಾಳೆ ಪ್ರಿಪೇರ್ ಆಗಿ ಈಗಲೇ.
Off road off road ಬಿಟ್ಟು ತಗೊಂಡ್ಬಿಟ್ಟು ಇವಾಗ ಯೂಸ್ ಮಾಡಕ್ ಬರ್ತಾ ಇಲ್ಲ, ಯೂಸ್ ಮಾಡಕ್ ಗೊತ್ತಾಗ್ತಾ ಇಲ್ಲ, ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ಆಗ್ತಾ ಇಲ್ಲ. ಯಾಕೆಂದ್ರೆ ಹೊಸದಲ್ವಾ, ಬ್ರೇಕಿಂಗ್ ಆಗ್ಬೇಕು ಇನ್ನು. ಯೂಸ್ ಮಾಡಿ ಸ್ವಲ್ಪ ಬೆಂಡ್ ಗಿಂಡೆಲ್ಲ ಆದ್ರೆ ಆಗುತ್ತೆ. ಇದು ಏನು ಅಲ್ಲಾಡ್ತಾನೆ ಇಲ್ಲ ಇದು. ಮೈ ಗಾಡ್, ಸಖತ್ ಕಷ್ಟ ಸ್ನೇಹಿತರೆ. ಏನ್ ಮಾಡೋದು ಇವಾಗ? ಏನು ಐಡಿಯಾ ಇದಕ್ಕೆ? ಇನ್ನೂ ಕೆಳಗಡೆ ಮಾಡ್ತೀಯಾ?
ಕೆಳಗೆ ಮಾಡೋದಾ ಮೇಲ್ ಮಾಡ್ಬೇಕು ಮಾಡಿದ್ರೆ?
ಅಲ್ಲ, ಇದು ಬೀಳ್ತಾ ಇದೆ
ಬ್ರೇಕ್ದೇನು ಕತೆ? ಗೇರ್ ಲಿವರ್ ಏನೋ ಮಾಡಿಕೊಡ್ತೀನಿ ನಾನು,
ಗೇರ್ ಅಲ್ಲ, ಗೇರ್ ಬೀಳ್ತಾ ಇದೆಯಲ್ವ ಗೊತ್ತಾಗ್ತಾ ಇಲ್ಲ. ಬ್ರೇಕ್ ಹೆಂಗೋ ಅಡ್ಜಸ್ಟ್ ಆಗುತ್ತೆ, ಸುಮ್ಮನೆ ಕಾಲು ಎತ್ತಾದ್ರೂ ಇಡ್ಬೋದು, ಅದು ಹೆಂಗೋ ಆಗುತ್ತೆ.
ಅಡ್ಜಸ್ಟ್ ಆಗತ್ತಾ? ಹಾಂ
ಇದು ನನ್ಗೆ ಫೀಲು ಆಗ್ತಾ ಇಲ್ಲ, ಗೊತ್ತು ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಇದು ಏನಂದ್ರೆ ಏನು ಆಗ್ತಾ ಇಲ್ಲ.
ಸರಿ, ಒಂದು ಮಿಲ್ಲಿಂಗ್ ಮೇಲೆ ಮಾಡಿಕೊಡ್ತೀನಿ.
ಇನ್ನೂ ಮೇಲ್ ಮಾಡ್ತೀಯಾ? ಇನ್ನೂ ಮೇಲ್ ಮಾಡ್ಬೇಡ, ಮೇಲೆ ಎತ್ತಕ್ಕೆ ಆಗ್ತಾ ಇಲ್ಲ ಹಿಂಗೆ ನನಗೆ, ಹಿಂಗೆ ಎತ್ತಕ್ಕೆ ಆಗ್ತಾ ಇಲ್ಲ, ಅಲ್ಲಾಡ್ತಿದೆಯಲ್ಲ ನೋಡು, ಎತ್ತಕ್ಕೆ ಆಗ್ತಾ ಇಲ್ಲ ಕಣೋ ಮೇಲೆ.
ಹಾಂ,
ಹೆಂಗೆ ನೋಡಿಲಿ, ಫುಲ್ಲು ಸ್ಟಿಫ್ ಆಗಿದೆ ಇದು, ಸಖತ್ ಸ್ಟಿಫ್ ಆಗಿದೆ ಇಲ್ಲೆಲ್ಲ ಫುಲ್ಲು. ಇದಾಗಲ್ಲ ಗುರು ಇದು, ಇನ್ನೂ ಒಂದು ಐದು ಐದಾರು ರೈಡ್ ಆದ್ರೇ ಆಗೋದು ಇದು.
ಐದಾರು ರೇಟ್ ಯಾವ್ದ್ರಲ್ಲಿ ಮಾಡ್ತೀರಾ? ಸೈಕಲಲ್ಲ ಗೆರಕದಿಲ್ಲ ಯಾವ ಕಡೆನೂ.
ಹ್ಮ್ ಹಾಕ್ಬೋದು. ಇದು ಆಫ್ ರೋಡಲ್ಲಿ ಹೆಂಗೋ ಬಿಡು ಫಸ್ಟ್. ಏ ಸ್ವಲ್ಪ ಕೆಳಗಡೆ ಮಾಡಿ ನೋಡೋಣ, ಟ್ರೈ ಮಾಡೋಣ. ಶೂಸ್ ತೊಗೊಂಡ್ಬಿಟ್ಟಿದ್ದೀನಿ, ಗೇರ್ ಹಾಕೋಕ್ಕಾಗ್ತಿಲ್ಲ ಸ್ನೇಹಿತರೆ, ಸಖತ್ ಪ್ರಾಬ್ಲಮ್ ಆಗ್ತಾಯಿದೆ ಗೇರ್ ಹಾಕೋದು. ಅಂದರೆ ಇದು ಏನು ಈ ಪಾರ್ಟ್ ಏನು ಮೂನೆ ಆಗೋದಿಲ್ಲ, ಇದು ಹಂಗಿದೆ, ಏನು ಮಾಡೋದು ಗೊತ್ತಾಗ್ತಿಲ್ವಲ್ಲ. ಮೈ ಗಾಡ್, ಕರ್ಮ ಕಾಂಡ. ಏನು ಹೇಳಿ, ಜೋಶಲ್ಲಿ ತೊಗೊಳೋ ತೊಗೊಬಿಟ್ಟಿದ್ದೀನಿ. ಇವಾಗ ಯೂಸ್ ಮಾಡೋದಕ್ಕೆ ಇದೆ, ಇನ್ನೊಂದು ಐ ನಾಲ್ಕೈದು ರೈಡ್ ಹೆಂಗೋ ಕಷ್ಟಪಡ್ಕೊಂಡು ಓಡಿಸ್ಬೇಕು, ಆಮೇಲೆ ಗೊತ್ತಾಗೋದು ಇದು ಇದು ಹೆಂಗೆ ಯೂಸ್ ಮಾಡೋದು ಏನು ಕತೆ ಅಂತೇಳಿ. ಇಲ್ಲಾಂದ್ರೆ ಆಗೋದೇ ಇಲ್ಲ, ಹಿಂಗೆ ಹಿಂಗೆ ಅಲ್ಲಾಡೋದೇ ಇಲ್ಲ, ಹಿಂಗೆ ಹಿಂಗೆ ಮೇಲೆ ಕಡೆ ಹೋಗೋದೇ ಇಲ್ಲ. ಬಟ್ ಇದು ಹೆಂಗೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲಪ್ಪ ಇವರೆಲ್ಲ. ಮೈ ಗಾಡ್, ಒಂದೇ ಕಡೆ ಬಿಡ್ತಿಲ್ಲ,
ಓಡಾಡ್ತೀನಿ.
ಏನೋ ರೋಗ ಬಂದಿರೋ ನಾರ್ಮಲಾಗಿ ಓಡಾಡೋಕೆ ಆಗ್ತಾ ಇಲ್ಲ. ಅದೇ ಒಂದು ಎರಡು ಮೂರು ರೈಡ್ ಆಗ್ಬೇಕು, ಇಲ್ಲಾಂದ್ರೆ ಆಗಲ್ಲ. ಸಖತ್ ಇದು. ಈ ಪಾರ್ಟ್ ಇದೆಯಲ್ಲ, ಇದು ಈ ಪಾರ್ಟ್ ಏನಿದೆ ಇದು ಹಿಂಗೆ ಆಗೋದೇ ಇಲ್ಲ, ಇದು ಸ್ಟ್ರೈಟ್ ಟು ಸ್ಟ್ರೈಟ್ ಇದೆ ಅದು. ಅದಕ್ಕೆ off road boots, M X boots ಅಂತ ಹೇಳೋದು. ಸೊ ಅದು ಆಗಿರೋದು.
ತೋಟದಲ್ಲಿ ಕೆಲಸ ಮಾಡೋ ಥರ ಇದ್ದೀವಿ. ಏನು ಹೇಳಿ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಇರೋದು ಕರೆಕ್ಟಾಗಿದೆ ಅನ್ಸುತ್ತಲ್ಲ? ಹಾಂ, ಸ್ವಲ್ಪ ಆದ್ರೂ ಮಾಡ್ಬೋ. ಅದು ನೀನು ನೀನು ಮಾ ಸ್ವಲ್ಪ ಮೇಲ್ ಮಾಡಿದ್ದಲ್ಲ, ಅದು ಆಗೋದೇ ಇಲ್ಲ. ಹಿಂಗೆ ಹಿಂಗೆ ಹಿಂಗಿತ್ತು ಅಂದರೆ ಹಿಂಗೆ ಎತ್ತಕ್ಕೆ ಆಗಲ್ಲ ಅಷ್ಟೇ ಅದು.
ನೀವು ಮೇಲ್ ಕೇಳಿದ್ರಲ್ಲ, ಮೇಲ್ ಮಾಡಿಕೊಟ್ಟೆ.
ನಾನು ಹಂಗೆ ಅಂದ್ಕೊಂಡೆ ಸದ್ಯ, ಇವಾಗ ಹಾಕಿ ನೋಡಿದ್ದು ಗೊತ್ತಾಯ್ತು. ನಾಳೆ ಅದು ಹೆಂಗೆ ಹೋಗ್ತೀನೋ ರೇಟ್ಗೆ ಆ ದೇವ್ರಿಗೆ ಗೊತ್ತು ಅಷ್ಟೇ. Okay friends, bye. So ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಇವತ್ತು ಸಖತ್ತು ಪರ್ಚೇಸಿಂಗ್ ಆಗೋಯ್ತು. ಏನಿಲ್ಲ ಅಂದ್ರೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಪರ್ಚೇಸಿಂಗ್ ಆಗೋಯ್ತು. ಬೂಟ್ಸು ನೋಡಿ, ಇನ್ನೂ ಮಲಗಿಲ್ಲ ಅವನು. ಆಮೇಲೆ ಬೂಟ್ಸು, ಅದಾದಮೇಲೆ ಆಫ್ ರೋಡು, ಇದು ಎಲ್ಲ ಸೇರಿ ನಡಿಯೋ ಎಲ್ಲ ಸೇರಿ ಒಂದು ನಲ್ವತ್ತು ಸಾವಿರ ರೂಪಾಯಿವರೆಗೂ ಆಯ್ತು. ಇವನು ನಾನು ಮಲ್ಗೋರ್ಗೂ ಮಲ್ಗೋದೇ ಇಲ್ಲ ಅವ್ನು. ಏನು ಹೇಳಿ, ಈಗ ಆಲ್ರೆಡಿ ಟೈಮ್ ಹನ್ನೆರಡು ಗಂಟೆ, ನಾಳೆ ನಾಲ್ಕು ಗಂಟೆಗೆ ಎದ್ದೋಗ್ಬೇಕು. ಇನ್ನು ನೋಡಿ ಬೆಲ್ ಹೊಡಿತಾ ಕೂತಿದ್ದಾನೆ ಇಲ್ಲಿ, ಏನು ಹೇಳೋಣ ಅವನಿಗೆ. ಓಕೆ, ಇಂದಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಶುಭರಾತ್ರಿ, ಶುಭ ದಿನ. ಏ ನಡಿಯೋ ಸಾಕು, ನಡಿ ನಡಿ ನಡಿ.